ಮಹಾರಾಷ್ಟ್ರದ ಅಂಬೇವಾಡ ಅನ್ನೋ ಗ್ರಾಮದಲ್ಲಿ ಜನಿಸ್ತಾರೆ. ಹುಟ್ಟುತ್ತಲೇ ಅವರಿಗೆ ಅಸ್ಪೃಶ್ಯತೆ ಎಂಬ ಕರಿ ನೆರಳಿನಲ್ಲಿ ಅವ್ರು ಬೆಳೀತಾರೆ. ಬೇಕಿರುವಂತ ಮೂಲಭೂತ ಸೌಕರ್ಯ ಏನ್ ಬೇಕು ಒಬ್ಬ ಮನುಷ್ಯರಿಗೆ? ಇರೋದಕ್ಕೆ ಮನೆ ಬೇಕು, ಶಿಕ್ಷಣ ಬೇಕು, ನೀರ್ ಬೇಕು, ಬಟ್ಟೆ ಬೇಕು. ಮೂಲಭೂತ ಸೌಕರ್ಯಗಳನ್ನ ಅವ್ರನ್ನ ವಂಚಿತರನ್ನಾಗಿ ಮಾಡ್ತಾರೆ. ಸ್ಕೂಲಿಗೆ ಹೋದ್ರೆ ಆಚೆ ಕುತ್ಕೊಂಡು ಕಲಿಬೇಕು, ಒಂದೇನೋ ನೀರ್ ಕುಡಿಬೇಕು ಅಂದ್ರೆ ಬೇರೆಯವ್ರು ಬಂದ್ ಸೇದ್ ಹಾಕ್ಬೇಕು, ಇವ್ರು ಕುಡಿಬೇಕು. ಆ ವ್ಯವಸ್ಥೆನಲ್ಲಿ ಅವ್ರು ಬೆಳೀತಾರೆ. ಅಷ್ಟು ಚಿಕ್ಕ ಹುಡುಗ ಆ ಮಟ್ಟಕ್ಕೆ ಅವಾಗ್ಲೇನೆ ಅಷ್ಟು ಯೋಚನೆ ಮಾಡಿ, ಇಲ್ಲ ನಾನು ಓದ್ಬೇಕು, ನನ್ನ ಜನಗಳಿಗೆ ನಾನು ಏನಾದ್ರೂ ಮಾಡ್ಬೇಕು, ನಾನು ಅನುಭವಿಸಿದಂತ ಶಿಕ್ಷೆನ ಅವ್ರು ಅನುಭವಿಸ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಕಮ್ಯುನಿಟಿನಲ್ಲಿ 10ನೇ ಕ್ಲಾಸನ್ನ ಓದಿ ಪಾಸ್ ಆಗಿದಂತ ಮೊದಲನೇ ವಿದ್ಯಾರ್ಥಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಆಗ್ತಾರೆ. ಅದಾದ ನಂತರದಲ್ಲಿ ಅವ್ರನ್ನ ಉನ್ನತ ವ್ಯಾಸಂಗಕ್ಕೋಸ್ಕರ ಅಲ್ಲಿದ್ದಂತಹ ಮಹಾರಾಜರಾಗಿರ್ಬೋದು, ಆ ಶಾಲೆಯ ಶಿಕ್ಷಕರಾಗಿರ್ಬೋದು, ಗಣಿತ ಶಿಕ್ಷಕರಾಗಿರ್ಬೋದು, ಅವರೆಲ್ಲ ಅವ್ರಿಗೆ ಓದ್ಬೇಕು ನೀನು ಅಂತ ಕೈಲಾದಷ್ಟು ಆರ್ಥಿಕವಾಗಿ ಸಹಾಯವನ್ನ ಮಾಡಿ BA, MA, BA ಮುಗಿಸ್ಕೊಂತಾರೆ. BA ಮುಗಿಸಿದ ತಕ್ಷಣ ಅವರು ಇನ್ನ ಹೆಚ್ಚಿನದಾಗಿ ನಾನು ಓದ್ಬೇಕು ಅಂತ ಹೇಳಿ ಅಮೆರಿಕಾದ ಕೊಲಂಬಿಯಾ ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ MAನ ಮುಗಿಸ್ತಾರೆ 1913ರಲ್ಲಿ. ಅದಾದ ನಂತರದಲ್ಲಿ PhDಗಳನ್ನ ಪಡಿತಾರೆ, ಡಾಕ್ಟರೇಟ್ನ ಪಡಿತಾರೆ. ಯಾರೂ ಪಡೆಯಲಕ್ಕೆ ಆಗದೆ ಇರುವಂತಹ ಅನೇಕ ಪದವಿ, ಸುಮಾರು 16ರಿಂದ 17ಕ್ಕೂ ಹೆಚ್ಚು ಡಿಗ್ರಿಗಳನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಡ್ಕೋತಾರೆ. ಅದಾದ ನಂತರದಲ್ಲಿ ಅವರು ನಮ್ಮ ಭಾರತಕ್ಕೆ ವಾಪಸ್ ಬರ್ತಾರೆ. ಸ್ವತಂತ್ರದ ಪೂರ್ವದಲ್ಲಿ ಗೊತ್ತಿರುತ್ತೆ ಬ್ರಿಟಿಷ್ ಆಳ್ವಿಕೆನಲ್ಲಿ ಯಾವ ರೀತಿ ಇತ್ತು, ಎಲ್ಲ ದೇಶವನ್ನು ಪೂರ್ತಿ ಲೂಟಿ ಮಾಡಿ ನಮಗೆ ಬರೀ ನೆಲವನ್ನು ಮಾತ್ರ ಬಿಟ್ಟೋಗಿದ್ರು. ಅಂತ ಸಮಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಜವಾಹರ್ಲಾಲ್ ನೆಹರೂರವರು ಪ್ರಧಾನಿಯಾಗಿರ್ತಾರೆ. ಅವರ ಸಚಿವ ಸಂಪುಟದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ತಿಳಿದಿದ್ದಾರೆ. ನಮ್ಗೆ ಏನಾದ್ರೂ ಅವ್ರೊಂದ್ಸತಿ ಒಂದ್ ಮಾತು ಹೇಳ್ತಾರೆ, ನಮ್ಮ ದೇಶದ ವಜ್ರ ಇರು ಅಂತ ಒಂದ್ ಮಾತು ಹೇಳ್ತಾರೆ ಜವಾಹರ್ಲಾಲ್ ನೆಹರೂರವರು. ಅದೇ ರೀತಿ 1946ರಲ್ಲಿ ಅವರು ಕರಡು ಸಮಿತಿ ಅಧ್ಯಕ್ಷರಾಗಿ, ಅಂದ್ರೆ ನಮ್ಗೆ ಏನಿವಾಗ ನಾವು ಸಂವಿಧಾನ ಅಂತ ಹೇಳ್ತೀವಿ ಅದನ್ನ ಬರೆಯೋದಕ್ಕೋಸ್ಕರ ಕರಡು ಸಮಿತಿ ಅಧ್ಯಕ್ಷರಾಗಿ 1946ರಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಅದಾದ ನಂತರ 2ರಿಂದ 3 ವರ್ಷ ಕಠಿಣವಾಗಿ ಅದ್ರ ಮೇಲೆ ಓದಿ ಅದ್ರ ಬಗ್ಗೆ ಏನೇನು ಅವ್ರಿಗೆ ನಾಲೆಡ್ಜ್ ಇತ್ತು ಎಲ್ಲ ವಿದ್ಯಾವಂತರನ್ನ ಕೇಳ್ಕೊಂಡು ಅವರು 2-3 ವರ್ಷ ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ 1950ರಲ್ಲಿ ನಮ್ಮೆಲ್ಲರಿಗೋಸ್ಕರ ಸಂವಿಧಾನವನ್ನ ಯಾವ ದೇಶಕ್ಕೂ ಇಲ್ಲದೆ ಇರುವಂಥದ್ದು, ಅಮೆರಿಕಕ್ಕೂ ಇಲ್ಲ, ಜಪಾನು, ಚೈನಾ, ಯಾವ ದೇಶಕ್ಕೂ ಇಲ್ಲದೆ ಇರುವಂಥ ಒಂದು ಅದ್ಭುತವಾದ ಸಂವಿಧಾನ ನಮ್ಮ ಭಾರತ ದೇಶಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950
ಸಂವಿಧಾನ ಶಿಲ್ಪಿಗೆ.
ಅದಾದ್ಮೇಲೆ ಅಷ್ಟೇ ಅಲ್ಲ, ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಅಂತ, ಯಾಕೆಂದ್ರೆ ಹಿಂದುಳಿದ ವರ್ಗದವ್ರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಓದೋದಿಕ್ ಬಿಡ್ತಿರಲ್ಲ, ಅದಕ್ಕೋಸ್ಕರ ಅವರು ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಅಂತ ಸ್ಥಾಪನೆ ಮಾಡ್ತಾರೆ. ಅನೇಕ ಊರುಗಳಲ್ಲಿ ಶಾಲೆ, ಕಾಲೇಜ್ಗಳನ್ನ, ಯೂನಿವರ್ಸಿಟಿಗಳನ್ನ ತೆರೀತಾರೆ. ಎಲ್ಲ ಮಕ್ಕಳಿಗೂ ಅವರು ಉಚಿತವಾಗಿ ಎಜುಕೇಶನ್ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪೀಪಲ್ ಎಜುಕೇಶನ್ ಸೊಸೈಟಿ ಅಂತ ತೆರೀತಾರೆ. ಅದ್ರ ಅಂಡರ್ನಲ್ಲಿ ಎಲ್ಲರಿಗೂ ಶಿಕ್ಷಣವನ್ನು ಸಿಗುತ್ತೆ. ಅದಾದ ನಂತರದಲ್ಲಿ ಹೇಳ್ಬೇಕು ಅಂತಂದ್ರೆ ಸಂವಿಧಾನ ನಮ್ಮ ಶಕ್ತಿ ಅದು. ಸಂವಿಧಾನಕ್ಕೆ ಕೂತಿರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಬಿಜೆಪಿನವ್ರು ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿದೆ. ಸಂವಿಧಾನವನ್ನ ತಿರ್ಚುವಂತ ಕೆಲಸ ಮಾಡ್ತಿದ್ದಾರೆ.
ಹೌದು.
ಏನ್ ಬರ್ದಿದ್ದಾರೆ ಅದನ್ನೆಲ್ಲ ತಿರ್ಚಿದ್ರೆ ನಾವ್ ಏನಾಗ್ತೀವಿ ಮತ್ತೆ?
ಮತ್ತೆ ಕೆಳಕ್ಕೆ ಹೋಗ್ತೀವಿ.
ಏನಾಗ್ತೀವಿ? ನಾವೇನೋ ನಮ್ಮ ಜನರೇಷನ್ ನೀಗಿಸ್ಬಿಡ್ತೀವಿ. ನಮ್ಮ ಮಕ್ಳು ಮೊಮ್ಮಕ್ಳು ಏನಾಗ್ತಾರೆ ಮತ್ತೆ? ಅವ್ರ ಹೊಲಕ್ ಹೋಗ್ಬೇಕು, ಅಡಕೆ ಸುಲಿಯಕ್ ಹೋಗ್ಬೇಕು, ಅವ್ರು ಹೊಲದಲ್ಲಿ ಗೊಬ್ಬರ ಹಾಯಕ್ ಹೋಗ್ಬೇಕು, ಇಲ್ಲ ಕಾಯಿ ಕೀಳಕ್ ಹೋಗ್ಬೇಕು. ಇಂಥ ಕೆಲಸ ಮಾಡಕ್ ಇಷ್ಟನಾ ನಿಮ್ಗೆ?
ಇಲ್ಲ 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 ಇಲ್ಲ.
ಇಲ್ಲ. ಹಂಗಾಗಿ ನಾವ್ ಏನ್ ಮಾಡ್ಬೇಕು? ಒಗ್ಗಟ್ಟಾಗಿರ್ಬೇಕು. ಯಾವ ಕಾರಣಕ್ಕೂ ನಮ್ಗೇನಿರೋದು ಈಗ ಸಂವಿಧಾನವೇ ನಮ್ಮ ಅಸ್ತ್ರ. ಅದನ್ನ ನಾವು ತಿರ್ಚೋದಕ್ಕೆ ಬಿಡಬಾರ್ದು. ಹಂಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಇರ್ಬೇಕು. ಅದಾದ್ಮೇಲೆ ಹೆಣ್ಮಕ್ಳಿಗೆ ಏನ್ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? ಮನುಸ್ಮೃತಿ ಅಂತ ಒಂದ್ ಬುಕ್ ಇದೆ. ಮನುಸ್ಮೃತಿ ಅಂದ್ರೆ ಮನುವಾದಿಗಳು ಹಿಂದೆ ಇದ್ರಲ್ಲ, ಏನು ಕ್ಷತ್ರಿಯರು ಬ್ರಾಹ್ಮಣರು ಅಂತ ಹೇಳ್ತೀವಲ್ಲ, ಅವರು ಬರೆದಂತ ಪುಸ್ತಕ ಮನುಸ್ಮೃತಿ ಅಂತ. ಅದ್ರಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣವನ್ನ ಕೊಡ್ಲೇಬಾರ್ದು. ಮತ್ತೆ ಅವರು ಒಂದ್ ಅಕ್ಷರ ಅವ್ರ ಕಿವಿಗೆ ಬಿದ್ರು ಸಮೇತ ಕಾದ ಸೀಸವನ್ನ ಅವ್ರ ಕಿವಿಗೆ ಹಾಕ್ರಿ ಅಂತ ಬರ್ದಿದ್ದಾರೆ ಪುಸ್ತಕದಲ್ಲಿ. ಅಂತ ಮನುಸ್ಮೃತಿ ಪುಸ್ತಕನ ಸಾವಿರಾರು ಪುಸ್ತಕಗಳನ್ನ 1927ನೇ ಇಸ್ವಿ ನವೆಂಬರ್ 27ನೇ ತಾರೀಕು ಸಾವಿರಾರು ಜನರ ಸಮ್ಮುಖದಲ್ಲಿ ಓಪನ್ ಆಗಿ ಅಂತ ಸಾವಿರಾರು ಪುಸ್ತಕಗಳನ್ನ ಸುಟ್ಟಾಕ್ತಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದರಿಂದ ಏನಂತ ತಿಳ್ಕೊಬೇಕು ನಮ್ಮ ಮಹಿಳೆಯರಿಗೆ. ಅದ್ರ ಜೊತೆಗೆ ಲಂಡನ್ ನಲ್ಲಿ ದಂಡು ಮೇಜಿನ ಸತ್ಯಾಗ್ರಹ ನಡೀತಾ ಇರುತ್ತೆ. ನಮ್ಮ ಕಮ್ಯುನಿಟಿ, ನಮ್ಮ ಜನಾಂಗದವ್ರಿಗೆ ನೀವು ವೋಟಿಂಗ್ ಪವರ್ ಕೊಡ್ಬೇಕು, ಮಹಿಳೆಯರಿಗೆ ಎಜುಕೇಶನ್ ಕೊಡ್ಬೇಕು, ಮಹಿಳೆಯರಿಗೆ ವೋಟಿಂಗ್ ಪವರ್ ಕೊಡ್ಬೇಕು ಅಂತ ಮಹಿಳೆಯರ ಪರವಾಗಿ ನಿಂತಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾಗಿ ಇಷ್ಟು ನಾನೇ ಆಗ್ಲಿ ಇಲ್ಲಿ ಬಂದು ಇಷ್ಟು ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತ ಅಂದ್ರೆ ಸಂವಿಧಾನವೇ ಕಾರಣ. ಸಂವಿಧಾನ ಇರೋ ಹೊತ್ತಿಗೆ ನಾವು ಇಷ್ಟು ಒಂದು ಸೊಸೈಟಿನಲ್ಲಿ ಇಷ್ಟು ಒಂದು ಈಕ್ವಲ್ ಆಗಿ ಬದುಕೋದಕ್ಕೆ ಕಾರಣ ನಮ್ಮ ಸಂವಿಧಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲರಿಗೂ ಒಂದು ಇನ್ನೊಂದು ಏನು ಹೇಳ್ಬೇಕು ಅಂತಂದ್ರೆ, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ ಅಂತ ನಮ್ಮ ಬಾಬಾ ಸಾಹೇಬ್ರೆ ಹೇಳಿದ್ದಾರೆ. ಅದನ್ನ ಕುಡ್ದವರು ಗರ್ಜಿಸ್ಲೇಬೇಕು ಅಂತಾನೂ ಹೇಳಿದ್ದಾರೆ. ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ದಯಮಾಡಿ ಮಕ್ಕಳನ್ನ, ನಿಮ್ಮ ನಿಮ್ಮ ಮಕ್ಕಳನ್ನ ನೋಡ್ತಿದೀವಿ ಈಗ SLC ಆಗ್ತಿದ ತಕ್ಷಣ ಏನಕ್ಕೋ JCB operator ಇನ್ನೇನೋ ಓದ ಇನ್ನೇನೋ ಅವ್ರು ಯಾಕೋ ಡೈವರ್ಟ್ ಆಗ್ಬಿಡ್ತಾರೆ. ದಯಮಾಡಿ ಅವ್ರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ ಚೆನ್ನಾಗಿ ಓದಿಸ್ಬೇಕು. ಈಗ ಇದನ್ನೆಲ್ಲ ನಮ್ಗೆ ಆದೇಶಗಳು ಆಗ್ತಿರುತ್ತೆ ಗೊತ್ತಾ ನಿಮ್ಗೆ, ಈ ತರ ಮಾಡ್ಬೇಕು, ಈ ತರ ಆಗ್ಬೇಕು ನಮ್ಗೆ ಅಂತ.
ಫೋನ
ಅದನ್ನೆಲ್ಲ ಮಾಡೋದ್ ಯಾರು? ಆಲ್ಮೋಸ್ಟ್ ಲಾಯರ್, ಜಡ್ಜ್ಗಳು ಅಥವಾ ಲಾಯರ್ಗಳು ಆ ತರ ಆಗಿರ್ತಾರೆ. ಅವರೆಲ್ಲ ಇರೋರು ಯಾವ ಕಮ್ಯುನಿಟಿ ಅವರು?
ಮೈಂಡಿಗೆ ಹಾಕ್ಯ ತಲೆಗೆ.
ಎಲ್ಲ ಅವರು ಭಟ್ ಅಂದ್ರೆ ಬ್ರಾಹ್ಮಣರು, ಆ ತರದವ್ರು ಮೇಲೋಗ್ ಕೂತ್ಬಿಟ್ಟಿದ್ದಾರೆ. ಅರ್ಥ ಆಗ್ತಿದ್ಯಾ?
ಹೌದು.
ಅವರೆಲ್ಲಾನು ಕಾನೂನನ್ನ ತಿದ್ದುಪಡಿ ಮಾಡ್ತಾರೆ. ಅದನ್ನ ಅನುಭವಿಸ್ಬೇಕಾಗಿರೋದ್ ನಾವು. ನಾವ್ ಆ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದಿ ಶಿಕ್ಷಣವನ್ನ ಪಡ್ಕೊಳ್ಳಿ. ಶಿಕ್ಷಣಕ್ಕಿನ್ನ ಬೇರೆ ಅಸ್ತ್ರ ಇನ್ನೇನಿಲ್ಲ. ಇಲ್ಲೇ ಬರ್ದಿದೆ ನೋಡಿ, ದೇವಸ್ಥಾನಗಳಿಗೆ ಹೋಗಿ ಗುಲಾಮರಾಗುವ ಬದಲು ಗ್ರಂಥಾಲಯಗಳಿಗೆ ಹೋಗಿ ವಿದ್ವಾಂಸರಾಗಿ.
ತಿಳ್ಕೊಳ್ರಿ ಎಲ್ಲ, ನೀವು ತಿಳ್ಕೊಳ್ರಿ ಫಸ್ಟು. ಇಲ್ಲಿ ಇಲ್ಲಿ ಯೂತ್ಸ್ ಇದ್ದೀರಲ್ಲ, ಇವ್ರು ತಿಳ್ಕೊಳ್ರಿ, ನೀವು ತಿಳ್ಕೊಳ್ರಿ ಫಸ್ಟು.
ಹಂಗಾಗಿ ಎಲ್ಲರೂ ಚೆನ್ನಾಗಿ ಓದ್ಬೇಕು ಅಂತ ಹೇಳ್ತಾ, ಇವತ್ತು ನಿಮ್ಮ ಕಾತ್ರಿಕೆಹಾಳಿಗೆ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನೋತ್ಸವವನ್ನ ನಿಮ್ ಜೊತೆಗೆ ಆಚರಣೆ ಮಾಡಿದ್ ನಮಗೂ ಬಹಳ ಖುಷಿ ಆಯ್ತು ಅಂತ ಹೇಳ್ತಾ ಎಲ್ಲರಿಗೂ ಒಂದ್ಸಿ ನನ್ನ ಮಾತನ್ನ ಮುಗಿಸ್ತೀನಿ.
ತಿಳ್ಕೊಳ್ರಿ ನೀವೆಲ್ಲ ಫಸ್ಟು.
ಧನ್ಯವಾದ.
ಚಪ್ಪಾಳೆ.
ನಮ್ಮ ವಿಜಯ.